ವಿಡಿಯೋ ಮಾಡಿ
ತಗೊಂಡ್ ಬಂದ್ಬಿಟ್ಟವ್ರ ಅವರು ಮಡಿಕೊಂಡೋಗಕ್ಕೆ.
ನಮ್ಮ ಗುಲಿಂಗ್ ತಾವದು ಗುಲಿಂಗ್ ಅದೇ ಹೋಗಿ ಮೂಲೆಲ್ಲ.
ಇಲ್ಲ.
ಇಲ್ಲ, ನೋಡಿ.
ಏಷ್ಯಾದಲ್ಲೇ ದೊಡ್ಡ ವಿಷಕಾರಿ ಹಾವಿದು, ತುಂಬ ಡೇಂಜರ್ ಇದು. ಎರಡು ತುಂಬ ಆರಾಮಾಗಿ ರೆಸ್ಟ್ ತಗೋತಾನೆ ನೋಡಿ. ಕಲರ್ಫುಲ್ಲು ಎಷ್ಟು ಚೆನ್ನಾಗಿತ್ತು ಕಲರ್. ರಾತ್ರಿ ಹೊತ್ತು ಬೇಟೆ ಆಡ್ಕೊಂಡು ಆರಾಮಾಗಿ ಇಂಥ ಜಾಗದಲ್ಲೇ ರೆಸ್ಟ್ ಮಾಡ್ತಾ ಇರ್ತವೆ ಇವು. ಈಗ ರೆಸ್ಟಲ್ಲಿದೆ ಅದು, ಆಲ್ರೆಡಿ ರೆಸ್ಟಲ್ಲಿದೆ, ಅದಕ್ಕಿನ್ನೂ ಫೀಲ್ ಆಗಿಲ್ಲ. ಕಲರ್ ನೋಡಿ ಎಷ್ಟು ಚೆನ್ನಾಗಿತ್ತು.
ಕಪ್ಪೆ ಇಲಿ ಇಲಿ ನುಂಗ್ತದೆ, ಕಪ್ಪೆ ನುಂಗ್ತದೆ.
ಹೆಂಗೆ ಕಾಯ್ತಾನೆ ಬೇಟೆಗೆ ಎಸ್ ಮಾಡಿಕೊಂಡು. ಶಿಸ್ತಾಗಿ ಸಿಕ್ಸ್ತು ಅಂದರೆ ಒಳ್ಳೆ ಬೇಟೆ ಆಡ್ಬಿಡ್ತಾನೆ, ನಮಗೇನೆ ಟೆನ್ಷನ್ ಕೊಡೋದು ಬೇಡ.
ಯಾವುದು?
ಸೂರಜ್.
ಸೂರಜ್.
ಸೂರಜ್ ಅಂತ. ಓಕೆ.
ಸೂರಜ್ ಪ್ರಸಾದ್.
ಸೂರಜ್ ಪ್ರಸಾದ್.